Hi hello RC fam, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೊತೀನಿ. ಲಾಸ್ಟ್ ವೀಡಿಯೋದಲ್ಲಿ ನೋಡಿರ್ತೀರಾ ಪಾರ್ಟ್ 1 ಮತ್ತು ಪಾರ್ಟ್ 2 ಹೇಗಿತ್ತು ಅಂತ. ಸೊ ಅದೇ ಮತ್ತೆ ಬಂದಿದ್ದೀನಿ, ಅದು ರಿಚುವಲ್ ಮಾಡೋಣ ಅಂತಲೇ ಬಂದಿದ್ದೀನಿ. ಸೊ ಇದು ಒಂದು ವೀಡಿಯೋದಲ್ಲೇ ಮುಗಿಸ್ಬಿಡ್ತೀನಿ ಆದಷ್ಟು ಬೇಗನೆ. ಸೊ ಎಷ್ಟಾಗುತ್ತೆ ಯಾಕಂದ್ರೆ ನಿಮಗೆ ಲೊಕೇಶನ್ ತೋರ್ಬೇಕು ಹೇಗಿದೆ ಅಂತ. ಈ ಕಡೆ ಎಲ್ಲ ಅಷ್ಟೊಂದಿಗೆ ನಾನು ಬರ್ಬೇಕಾದ್ರೆ ಏನು ಅಷ್ಟೊಂದು ನೆಗೆಟಿವ್ ಫೀಲ್ ಹೊಡಿಲಿಲ್ಲ ನಮ್ಗೆ. ಆ ಕಡೆ ಅಷ್ಟೇ ನಮಗೆ ಅಷ್ಟೊಂದು ಎಫೆಕ್ಟ್ ಆಗ್ತಿರೋದು. ಸೊ ಅದೇ ಗೈಸ್, ರಿಚುವಲ್ ಮಾಡಿದ್ರೆ ಅವರು ಒಂದು ಸಾಲ್ಟ್ ಕೊಟ್ಟಿದ್ದಾರೆ, ಅವರು ಮಂತ್ರ ಮಾಡಿಬಿಟ್ಟು ಒಂದೇನೋ ಸಾಲ್ಟ್ ಕೊಟ್ಟಿದ್ದಾರೆ. ಆ ಸಾಲ್ಟು ಮತ್ತು ಒಂದು ನಿಂಬೆಹಣ್ಣು ಕೊಟ್ಟಿದ್ದಾರೆ. ಅದು ನಿಂಬೆಹಣ್ಣು ಏನಾದರೂ ಅದ್ರಲ್ಲಿ ಏನೋ ಸಿಗ್ನಲ್ ಕೊಡೋ ಥರ ಕೊಟ್ಟರೆ ಸೊ ಇಲ್ಲಿ ತುಂಬ ಡೇಂಜರ್, ಅಪಾಯ ಇರುತ್ತೆ, ನೀನು ಅಲ್ಲಿಂದ ಬಂದ್ಬಿಡು, ಇರಬೇಡ, ಅದು ಅವ್ರ ಏನೋ ನೆಗೆಟಿವ್ಗೆ ಅದೇನೋ ಶಕ್ತಿ ಇರೋ ಥರ ಆಗುತ್ತೆ, ನೀನು ಬಂದ್ಬಿಡು, ನಿನ್ಗೆ ಸೇಫ್ಟಿ ಇರೋಲ್ಲ ಅಂತ ಹೇಳಿ ಕೊಟ್ಟು ಕಳಿಸಿದ್ದಾರೆ. ಅದು ನೀವು ಅಲ್ಲಿಗೆ ಹೋಗ್ಬೇಕಾದ್ರೆ ತೋರಿಸ್ತೀನಿ, ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ, ನಿಮಗೆ ಲೊಕೇಶನಲ್ಲಿ. ಹೋಗಿ ಬನ್ನಿ ಗೈಸ್. ಸೊ ಇಲ್ಲಿಗೆ ಯಾಕೆ ಬಂದೆ ಅಂದರೆ, ಸೊ ನಮಗೆ ರೋಡಲ್ಲಿ ಹೋಗ್ಬೇಕಾದ್ರೆ ನಮಗೆ ಒಂದು ಕಾಣಿಸ್ಕೊತ್ತಲ್ಲ, ನಾಯಿ ಬೊಗಳುತ್ತಿದ್ದೆ. ರೋಡಲ್ಲಿ ಹೋಗ್ಬೇಕಾದ್ರೆ ಒಂದು ಕಾಣಿಸ್ಕೊತ್ತಲ್ಲ, ಸೊ ಅದಕ್ಕೇ ಇವಾಗ ಮತ್ತೇನಾದ್ರು ಕಾಣಿಸ್ಕೊಳ್ಳುತ್ತಾ ಅಂತ ಒಂದೇ ಕಾರಣಕ್ಕಷ್ಟೇ ನಾನು ಈ ಕಡೆ ಇನ್ನೂ ಸ್ವಲ್ಪ ಮುಂದೆನೇ ಬಂದೀನಿ. ಬರ್ಬೇಕಾದ್ರೆ ಏನು ನನಗೆ ನೆಗೆಟಿವ್ ಫೀಲ್ ಅಂತೂ ಅನ್ನಿಸ್ಲಿಲ್ಲ. ಸೊ ಇಲ್ಲಿಂದ ಏನಾದ್ರು ನೆಗೆಟಿವ್ ಫೀಲ್ ಅನ್ನಿಸುತ್ತಾ ಅಂತ ನೋಡಿದೆ. ನಾನು ಈ ವಿಡಿಯೋದಲ್ಲಿ ಆದಷ್ಟು ನಾನು ಮಾತಾಡೋದನ್ನ ಕಮ್ಮಿ ಮಾಡ್ತೀನಿ, ಸೌಂಡ್ಗಳು ಕೇಳಿಸ್ಬೇಕಲ್ಲ, ಯಾವ ಥರ ಇತ್ತು ಅವಲ್ಲ. ಸೊ ಗೈಸ್, ಇದು ಕೆರೆ ಈ ಕಡೆ ನಾನು ಮಾತಾಡಿದ್ನಲ್ಲ ಅಲ್ಲಿ. ಏಯ್ ಓಯ್, ಯಾರು ಇಲ್ಲಿ ಯಾರು ಇದ್ದಾರೆ? ಸೊ ಬರ್ಬೇಕಾದ್ರೆ ಒಂದು ಸೌಂಡ್ ಇರಲಿಲ್ವಲ್ಲ.
ಗೈಸ್, ಹಿಂದೇನೋ ಫಾಲೋ ಮಾಡ್ಕೊಂಡು ಬರೋ ಥರನೇ ಅನ್ನಿಸ್ತಿದೆ, ಯಾರೂ ಇಲ್ಲ. ಸೊ ಬನ್ನಿ, ಬರ್ಬೇಕಾದ್ರೆ ಇಷ್ಟೊಂದು ಅನ್ನಿಸ್ತಾನೆ ಇಲ್ವಲ್ಲ, ಇವಾಗ ಯಾಕೆ ಹಿಂಗೆ ಅನ್ನಿಸ್ತಿದೆ? ಕ್ಲೀನಾಗಿ ಹಾಕೋತೀನಿ. ಸೊ ಗೈಸ್, ಸ್ವಲ್ಪ ದೂರ ಹೋದರೆ ಹೈವೇ ಇದೆ. ಸೊ ಇಷ್ಟೊತ್ತಲ್ಲಿ ನೈಟಲ್ಲಿ ಅಂಥ ಗಾಡಿಗಳ ಸೌಂಡ್ ಅಷ್ಟೇ ಕೇಳಿಸೋದು ನಿಮಗೆ, ಸೈಲೆಂಟ್ ಇರುತ್ತಲ್ಲ. ಸೊ ಗೈಸ್, ಇಲ್ಲಿ ಫುಲ್ ಕೆರೆ ಗೈಸ್. ಇಲ್ಲಿ ನಿಮ್ಗೆ ಹೆಂಗೆ ತೋರಿಸ್ತೀನಿ ಅಂತ ಗೊತ್ತಾಗ್ತಿಲ್ಲ, ಬನ್ನಿ ನಿಮ್ಗೆ ತೋರಿಸ್ತೀನಿ. ಈ ಎಂಥ RR location ನೋಡಿ, ಇಲ್ಲಿ ಕಾಣಿಸ್ತಿದೆ ನಿಮಗೆ, ಫುಲ್ ಕೆರೆನೇ. ನಾನು ಎಲ್ಲಿ ಸ್ಟಾರ್ಟ್ ಮಾಡಿದ್ನ ಅಲ್ಲಿಂದನೇ ಫುಲ್ ಆಳ ಇದೆ ಕೆರೆ. ಅಲ್ಲಿ ಜಾರ್ ಬಿದ್ದು ಸತ್ತೋಗಿರೋದಂದರೆ ಸೌಂಡ್ ಏನಕ್ಕೆ ಬರ್ತಿದೆ ಅಂತ ಗೊತ್ತಾಗ್ತಿಲ್ಲ. ಬಟ್ ಲಾಸ್ಟ್ ವೀಡಿಯೋದಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಸೌಂಡ್ಗಳು, ನಗೋದು ಅಳೋದು ಮೈನೂಟ ಕೇಳಿಸ್ತಿತ್ತು. ಈಗಂತೂ ಜಾರ್ ಬಿದ್ದರೆ ಮುಗೀತು ಕತೆ. ಸೊ ಗೈಸ್, ಅದೇ ನಾನಿವಾಗ ಹೊರಗಡೆ ಬಂದ್ಬಿಟ್ಟು ನೈಟ್ ವಿಷನ್ ಕ್ಯಾಮ್ರಾ ಫಿಕ್ಸ್ ಮಾಡಿಬಿಟ್ಟು ನಾನು ಒಳಗೆ ಹೋಗ್ಬಿಟ್ಟು ನಾನು ರಿಚುವಲ್ನ ಸ್ಟಾರ್ಟ್ ಮಾಡ್ತೀನಿ. ಅದರಲ್ಲಿ ಏನಾದ್ರು ನಾನು ಪ್ರಶ್ನೆ ಕೇಳೋದನ್ನು ಕೇಳ್ತೀನಿ. ಅದೇ ಥರ ಕೇಳೋಕೆ ಹೇಳಿದ್ದಾರೆ. ಅದನ್ನು ನಮಗೆ ನೆಗೆಟಿವ್ ಆಗಿ ಏನಾದ್ರು ಬಂದರೆ ಆ ಶೇಕ್ ಆಗೋ ಥರ ಎಲ್ಲ ಏನಾರು ಒಂದು ಏನೋ ಕ್ಲೂ ಕೊಡುತ್ತೆ ಅಂತ ಹೇಳಿದ್ರು. ಸೊ ಆ ರೀತಿಯಲ್ಲಿ ಏನಾದ್ರು ಆದರೆ ಅಲ್ಲಿ ಇರೋಕ್ಕಂತೂ ಹೋಗ್ಬೇಡ, ಬಂದ್ಬಿಡು ರಿಟರ್ನ್ ಆಗಿ, ಅದು ನಿನಗೆ ಕಾಣಿಸ್ಕೊಂಡ್ರೆ ನಿನಗೆ ತೊಂದರೆ ಅಂತ ಹೇಳಿದ್ರು. ಸೊ ನಾನೇನು ಮಾಡಿದೆ, ಸರಿ ಆಯಿತು, ಬಟ್ ಅದೇ ಒಳ್ಳೆ ನೆಗೆಟಿವ್ ಎನರ್ಜಿ ಇದ್ದರೆ ಅದು ನಿನ್ನ ಹತ್ರ ಬರುತ್ತೆ, ಇಲ್ಲ ಬರ್ದಲೇ ಏನಾದ್ರು ಕಾಣಿಸ್ಕೊಂಡ್ರೆ ನಿನಗೆ ಎಲ್ಲಾದರೂ ಕಾಣಿಸ್ಕೊಂಡ್ರೆ ಅಲ್ಲಂತೂ ಇರೋಕ್ಕೆ ಹೋಗ್ಬೇಡ, ಅಲ್ಲಿಂದ ಬೇಗ ವಾಪಸ್ ಇಲ್ಲಿಗೆ ಬಂದ್ಬಿಡು ಅಂತ ಹೇಳಿದ್ರು. ಸೊ ನೋಡಿದ್ರಲ್ಲ ಗೈಸ್ ಲೊಕೇಶನ್ನು ನೋಡಿ, ಇಲ್ಲೇ ಇರೋದು, ಇಲ್ಲಿರೋದು ಲೊಕೇಶನು. ಸೊ ನಾನು ಬಂದಿದ್ದು ಇಲ್ಲಿ ಈ ಇಲ್ಲಿಂದ ಬಂದಿರೋದು. ಸೊ ಕಾಡಂತ ಅನ್ಕೊಳ್ಳಿ ಗೈಸ್, ಇಲ್ಲ ಆಲ್ಮೋಸ್ಟು ಏನೇನೂ ಇಲ್ಲ ಇಲ್ಲಿ. ಇಲ್ಲಿ ಮುಳ್ಳಿದೆ, ಅದಕ್ಕೆ ನಾನು ಈ ಕಡೆ ಹೋಗ್ತಿಲ್ಲ, ಅದಕ್ಕೆ ಈಗ ಒಳಗಿಂದ ಹೋಗ್ತಿರೋದು. ಕಾಣಿಸ್ಕೊಳ್ತು ನೋಡೋದ. ಟಾರ್ಚ್ ಆಫ್ ಮಾಡೋದ ಇಲ್ಲ.
ಯಾರದು ನಗ್ತಿರೋದು? ಇಲ್ಲಿ ಬಂದಿದ ತಕ್ಷಣ ಸ್ಟಾರ್ಟ್ ಮಾಡ್ಕೊಂಡಿದ್ದೀರಾ? ಸೊ ನಾನೇ ಬಂದಿದ್ದೀನಿ, ನಿಮ್ಗೇನು ತೊಂದರೆ ಕೊಡಲ್ಲ, ಏನು ಮಾಡೋಕ್ಕೆ ಹೋಗ್ಬೇಡಿ ಬಂದಿದ ತಕ್ಷಣ ಪ್ಲೀಸ್. ನಿಮಗೆ ಸಹಾಯ ಮಾಡೋಕ್ಕಂತಲೇ ಬಂದಿರೋದು. ಸೊ ಲಾಸ್ಟ್ ಟೈಮ್ ನನಗೆ ಫುಲ್ ಅಟ್ಯಾಕ್ ಮಾಡಿಬಿಟ್ಟು ಇದು ಮಾಡಿದ್ದೀರಾ. ಸೊ ಈ ಸಲ ಏನು ಮಾಡೋಕ್ಕೂ ಆಗಲ್ಲ. ನಿಮ್ಗೇನಿದೆಯೋ ಅದು ಕೇಳಿಬಿಟ್ಟೆ ನಾನು ಓಡೋದು ಇವಾಗ. ಸೊ ಗೈಸ್, ಏನು ನಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ ನನಗಂತೂ ಸೀರಿಯಸ್ ಆಗಿ. ಬನ್ನಿ ಒಳಗೆ ಹೋಗೋದ, ನಮ್ಮ ಆಟ ನಾನು ತೋರ್ಸೋದೆ. ಇವಾಗ ರಿಚುವಲ್ ಸ್ಟಾರ್ಟ್ ಮಾಡ್ದೆ, ರಿಚುವಲ್ ಮಾಡಿದಷ್ಟು ಸೇಫ್ಟಿ ಮಾಡಿಕೊಟ್ಟಿದ್ದಾರೆ, ಏನು ತೊಂದರೆ ಇರಲ್ಲ. ಕಾಣಿಸ್ಕೊಂಡ್ರೆ ನಿಂಗೆ ತೊಂದರೆ ಅಂತಲೇ ಹೇಳಿದ್ದಾರೆ. ಬನ್ನಿ ನೋಡೋದು. ಒಳ್ಳೆ ದೆವ್ವ ಆದರೆ ನನ್ನ ಪಕ್ಕ ನನ್ನ ಫೇಸ್ ಟು ಫೇಸೇ ಅಲ್ಲೇ ಇರುತ್ತೆ ಅಂತಲೇ ಹೇಳಿದ್ರು, ಹತ್ರ ಹತ್ರ ಬರುತ್ತೆ ಅಂತ ಹೇಳಿದರು. ನೋಡಬೇಕು ಏನು ನಡೆಯುತ್ತೆ ಅಂತ ಇಲ್ಲಿ ನನಗಂತೂ ಗೊತ್ತಿಲ್ಲ. ಫುಲ್ ಆರೆಂಜ್ ಗೈಸ್, ಮೈನೋಟ ಕೇಳಿಸ್ತಿದೆ ಅಳ್ತಿರೋದು. ಏನಕ್ಕೆ ಅಳ್ತಿದ್ದೀರಾ? ನಾನು ನಿಮಗೇನು ಮಾಡಿಲ್ವಲ್ಲ, ನಿಮಗೆ ಸಹಾಯ ಮಾಡಬೇಕಂತಲೇ ಬಂದಿರೋದಷ್ಟೇ. ಪ್ಲೀಸ್ ಅಳಕ್ಕೆ ಹೋಗ್ಬೇಡಿ, ಅಲ್ಲಿಗೆ ಬರ್ತಾಯಿದ್ದೀನಿ. ನನಗೇನು ಅಲ್ಲಿ ಬಂದಮೇಲೆ ಏನು ತೊಂದರೆ ಮಾಡೋಕ್ಕೆ ಹೋಗ್ಬೇಡಿ. ಶಿಟ್, ನೋಡಿದ್ರ ಗೈಸ್, ಹೋಗೋ ದಾರಿನೇ ಈ ರೇಂಜಿಗಿದೆ. ಯಾರು ಬರ್ತಾರೆ ಅಲ್ಲಿ? ಯಾರು ಒಬ್ಬರು ಬರಲ್ಲ ಆ ಕಡೆ ಫುಲ್ಲು. ಗೈಸ್, ನಡ್ಕೊಂಡು ಹೋಗೋ ಥರ ಫೀಲ್ ಆಗ್ತಿದೆ ಗೈಸ್. ನಿಮಗೆ ಮೈನ್ಯೂಟ್ ಮೈಂಡ್ ಹೇಳೋದು ಕ್ಯಾಪ್ಚರ್ ಆಗುತ್ತೆ ಆಲ್ಮೋಸ್ಟು. ಐಫೋನಲ್ಲಿ ಕ್ಯಾಪ್ಚರ್ ಆಗುತ್ತೆ ಮೈಕ್, ಯಾಕಂದರೆ ಅದು ಮೈಕ್ ಚೆನ್ನಾಗಿದೆ ಅದರಲ್ಲಿ ಅಂತ ಹಾಕೋ ಅದರಲ್ಲೇ ವೀಡಿಯೋ ಮಾಡ್ತಿರೋದು. ಗೈಸ್, ಯಾ ಹೂ ಅಂದಂಗಾಯ್ತು ಗೈಸ್ ಇಲ್ಲಿ. ಏನು ಕೇಳಿಲ್ಲ, ಏನಕ್ಕೆ ಮತ್ತೆ ಶಿಟ್ ಏನಂತಾನೆ ಗೊತ್ತಾಯ್ತಿಲ್ಲ. ಗೈಸ್, ಒಳಗೆ ಹೋಗಿ ನೋಡಿ, ಇಲ್ಲೆಲ್ಲ ಫುಲ್ ಕಾಡೇ ಗೈಸ್. ಈ ಕಡೆ ಎಲ್ಲ ಫುಲ್ ಬೆಟ್ಟ ಇದೆ, ಆ ಕಡೆ ಫುಲ್ ಫಾರೆಸ್ಟ್ ಈ ಕಡೆ ಇರೋದು. ಏನು ಕಾಣ ತೋರಿಸ್ಲಿ ನಿಮಗೆ ಇರಿ.
ಹಲೋ, ಇದ್ದೀರಾ ಯಾರಾದರೂ ಇಲ್ಲಿ? ಹಾಂ, ಆವಾಗಲೇ ಅಳ್ತಿದ್ರಲ್ಲ ನೀವೇನದು? ಇಲ್ಲಿ ಎಷ್ಟು ಆತ್ಮಗಳಿದೀವಿ ಅಂತಲೂ ಗೊತ್ತಾಗ್ತಿಲ್ಲ ನನಗೆ ಕರೆಕ್ಟಾಗಿ. ಬಟ್ ಇಲ್ಲಿ ತುಂಬ ಜನ ಇದ್ದಾರೆ ಅಂತಲೂ ಗೊತ್ತು, ಕನ್ಫರ್ಮಾಗಿ ಗೊತ್ತು. ಪ್ಲೀಸ್ ನಾನು ಅಲ್ಲಿಗೆ ಬರ್ತಾಯಿದ್ದೀನಿ, ನನಗೆ ಅಲ್ಲೇನು ಮಾಡೋಕ್ಕೆ ಹೋಗ್ಬೇಡಿ. ಸೊ ಈ ತಲೆ ಕಾಣಿಸ್ಕೊಳ್ಳೋ ಥರ ಕಾಣಿಸುತ್ತೆ, ಹೋಗೋಕ್ಕೆ ಭಯ ಆಗ್ತಿದೆ ಸೀರಿಯಸ್ಸಾಗಿ. ಆದರೆ ನನ್ನ ಕೈಲಿ ಸೇಫ್ಟಿ ಇದೆ, ಏನಾಗಲ್ಲ. ಆ ಒಂದು ಧೈರ್ಯಕ್ಕಷ್ಟೇ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ಇಲ್ಲೆಲ್ಲ ಸೌಂಡ್ ಬರ್ತಿದೆ ಇಲ್ಲಿ. ಯಾರಿದ್ದೀರ ಅಲ್ಲಿ? ಹಲೋ, ಯಾರಿರೋದಿಲ್ಲಿ? ಹಲೋ ಗೈಸ್, ಇದು ಒಳಗಿದಿಂದ ನಮ್ಮ ಅವಾಗ್ಲಿಂದ ಅಬ್ಸರ್ವ್ ಮಾಡ್ತಿರೋಂಗೆ ಇದು ಒಳಗೆ ಯಾರೋ ಇದ್ದಾರೆ ಗೈಸ್. ಬಟ್ ಇದ್ರೊಳಗೆ ಜನಗಳ ಕೈಲಂತೂ ಆಗಲ್ಲ. ಇದು ಒಳಗಡೆ ನೋಡಿ ಹೆಂಗಿದೆ ಅಂತ. ನಡೀತಿರೋ ಶಬ್ದ ಅಂತಲೂ ಕ್ಲಿಯರಾಗಿ ಕ್ಯಾಪ್ಚರ್ ಆಗ್ತಿದೆ. ನನಗೇನೋ ಕ್ಯಾಪ್ಚರ್ ಆಗ್ತಿದೆ ಅಂತ ಒಳಗೆ ಹೋಗ್ತಾ ಇದ್ದೀನಿ, ಆಗ್ತಾನೇ ಇಲ್ಲ ಗೈಸ್. ನನಗೆ ಅಲ್ಲಿ ಬರ್ಬೇಕಾದ್ರೆ ತಲೆನೇ ಕಾಣಿಸ್ಕೊತು, ಏನು ಮಾಡೋದೋ ಗೊತ್ತಾಯ್ತಿಲ್ಲ ಅಲ್ಲಿ. ಬನ್ನಿ ಅವ್ರ ಹತ್ರ ನಾವು ಡೈರೆಕ್ಟಾಗಿ ಕೇಳೋದ. ಸುಮ್ಮನೆ ಇದೆ ಒಳಗಂತೂ ಹೋಗೋಕ್ಕಾಗ್ತಿಲ್ಲ. ಏನು ಸೌಂಡ್ ಕೇಳಿಸ್ತಿದೆ ಗೈಸ್ ಈ ಕಡೆ. ಇಷ್ಟು ಉದ್ದಕ್ಕೈತಲ್ಲ, ಫುಲ್ಲು ಹಳೇದು ಗೈಸ್ ಇದು ಬಿಲ್ಡಿಂಗು. ಹಳೇದು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಇಲ್ಲೊಂದು ಮನೆ ಟೈಪ್ ಥರ ಇದೆ, ಬಟ್ ನಾನು ಕೆಳಕ್ಕೆ ಹೋಗಿಲ್ಲ ಅವ್ರಿಗೆ ಪಕ್ಕದಲ್ಲಿ ಏನಿದೆ ಅಂತ. ನಾನು ಆ್ಯಕ್ಚುಲಿ ಇವಾಗ ಬಂದ ಮೇಲೇ ನೋಡಿದ್ದೆ ಈ ಥರ ಇದೆ ಅಂತ. ಲಾಸ್ಟ್ ವಿಡಿಯೋ ಏನೇನೋ ಅಂದ್ಕೊಂಡೆ, ಬಟ್ ಲಾಸ್ಟಲ್ಲೇ ನಾನು ಫಸ್ಟೇ ನನ್ನ ರಿಚುವಲ್ದು ಕೇಳ್ಕೊಂಬಂದೆ. ಗೈಸ್ ಒಳಗಡೆ ಸೌಂಡ್ ಕೇಳಿಸ್ತಿದೆ. ಹಲೋ ಯಾರಿದ್ದೀರ ಒಳಗೆ? ಇಲ್ಲಿ ಬಂದಾಗ ಅಲ್ಲಿ ಸೌಂಡ್ ಮಾಡ್ತೀರಾ, ಯಾರು ಇರೋದು ಒಳಗೆ? ಓಯ್ ಹಲೋ, ನಿಮ್ಗೆ ಹೆಲ್ಪ್ ಮಾಡ್ಬೇಕಂತಾನೆ ಬಂದಿರೋದು, ನಿಮ್ಗೇನು ತೊಂದರೆ ಕೊಡೋಕ್ಕಂತನೂ ಬಂದಿಲ್ಲ. ಪ್ಲೀಸ್ ಏನು ಮಾಡೋಕ್ಕೆ ಹೋಗ್ಬೇಡಿ ಪ್ಲೀಸ್. ಹಲೋ ಪ್ಲೀಸ್, ನೀವು ಇಲ್ಲಿದ್ದೀರ ಅಂತ ಗೊತ್ತಾಯಿತು ನನಗೆ. ಪ್ಲೀಸ್ ಅವತ್ತು ನನಗೆ ಅಟ್ಯಾಕ್ ಮಾಡೋ ಥರ ಮಾಡೋಕ್ಕಂತನೂ ಹೋಗಬೇಡಿ. ನಿಮಗೇನು ಮಾಡೋಕ್ಕೆ ಇದು ಬಂದಿಲ್ಲ, ನನಗೆ ಹೆಲ್ಪ್ ಮಾಡೋಕ್ಕಷ್ಟೇ ಬಂದಿರೋದು ನಾನು. ನನ್ನ ಕೈಲಿ ಆದಷ್ಟು ನಿಮ್ಗೆ ಹೆಲ್ಪ್ ಮಾಡ್ತೀನಿ. ಸೊ ನನಗೊಂದು ಕ್ಲಾರಿಟಿ ಕೊಟ್ಬಿಡಿ, ಇಲ್ಲಿರೋದು ಎಷ್ಟು ಜನ ಅಂತ ನನಗೆ ಏನು ಅಂತ ಹೇಳಿ. ಯಾಕಂದರೆ ಒಂದು ಕಡೆ ಅಳ್ತಿರೋದು, ಒಂದು ಕಡೆ ನಗ್ತಿರೋದು ಅಂತ ಸೌಂಡ್ ಕೇಳಿಸ್ತಿದೆ. ಗಾಯ್ಸ್ ಗೈಸ್ ಹಿಂದೆ ಸೌಂಡ್ ಕೇಳಿಸ್ತಿದೆ ಗಾಯ್ಸ್, ಅಳ್ತಿರೋದು. ಸೊ ಪ್ಲೀಸ್ ನನಗೆ ಎದುರ್ಸೋಕ್ಕಂತನೂ ಹೋಗಬೇಡಿ, ನಿಮ್ಗೆ ಎದುರ್ಸೋಕೆ ಬರ್ತಿಲ್ಲ. ಯಾರದು ಕಣ್ಣು ನಾಯ್ದ? ಹಲೋ, ಥೂ ಗೈಸ್, ಏನು ಇಲ್ಲಿ ಬಂದು ಸಿಗಾಕೊಂಡು ಅನ್ನಿಸ್ತಿದೆ ನಂಗೆ ಯಾಕೋ. ಯಾರಿದ್ದೀರ ಅಲ್ಲಿ? ತಲೆ ಕೆಟ್ಟೋಗ್ತಿದೆ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ನನಗಂತೂ ಸೀರಿಯಸ್ ಆಗಿ ಗೈಸ್. ಪ್ಲೀಸ್ ಏನು ಮಾಡೋಕ್ಕೆ ಹೋಗ್ಬೇಡಿ, ನಿಮ್ಗೆ ಹೆಲ್ಪ್ ಮಾಡೋಕ್ಕಂತ ಅಷ್ಟೇ ಬಂದಿರೋದು. ನಾನು ನಿಮ್ಗೇನು ತೊಂದರೆ ಮಾಡೋಕ್ಕಂತನೂ ಬಂದಿಲ್ಲ. ಸೊ ಅದೇ ಹೊರಗಡೆ ಎಲ್ಲ ಜನಗಳಿಗೆಲ್ಲ ತೊಂದರೆ ಕೊಡ್ತೀರ ಅಂತ ಕೇಳ್ಪಟ್ಟೆ, ನೈಟೆಲ್ಲ ಅಳ್ತೀರ ಅಂತೆಲ್ಲ ಕೇಳ್ಪಟ್ಟೆ ಅಮಾವಾಸ್ಯೆ ಟೈಮಲ್ಲಿ. ಸೊ ಅದು ನಿಜಾನಾ? ಗೈಸ್ ನಗ್ತಿದೆ ಗಾಯ್ಸ್. ಸೊ ಓಕೆ, ನಂಬ್ತೀನಿ. ಪ್ಲೀಸ್ ನನಗೆ ತೊಂದರೆ ಮಾಡೋಕ್ಕೆ ಹೋಗ್ಬೇಡಿ ಪ್ಲೀಸ್. ನಾನು ಅಷ್ಟೇ ಕೇಳ್ಕೊಳ್ಳೋದು ನಿಮ್ಗೆ. ನಿಮ್ಗೇನು ಸಹಾಯ ಬೇಕೋ ನನ್ನ ಕೈಲಿ, ನನ್ನ ಕೈಲಿ ಆದಷ್ಟು ನಾನು ಮಾಡ್ತೀನಿ. ನಿಮ್ಗೇನು ಇಲ್ಲಿ ತೊಂದರೆ ಆಗ್ತಿದೆ ಹೇಳಿ. ನಾನಿಲ್ಲಿ ಎದುರ್ಕೊಳ್ಳೋಕ್ಕಂತನೂ ಬಂದಿಲ್ಲ. ನನ್ನ ಕೈಲಿ ಮುಳ್ಳೈತೆ ಗುರು ಇಲ್ಲಿ ಅಪ್ಪ. ಇಲ್ಲಿ ಬ್ಯಾಟ್ರಿ ಕಮ್ಮಿ ಆಯ್ತು ಅನಿಸುತ್ತೆ. ಹಲೋ, ಒಳಗೆ ಯಾರಿದ್ದೀರಾ ಅಲ್ಲಿ? ಸೌಂಡ್ ಮಾಡೋದು ಅಳೋದೆಲ್ಲ ಯಾರಿದ್ದೀರ ಅಲ್ಲಿ ಒಳಗೆ? ಯಾರಿಲ್ಲಲ್ಲ? ಯಾರು ಸೌಂಡ್ ಮಾಡ್ತಿದ್ದಾರೆ ಒಳಗೆ? ಯಾರಿದ್ದೀರಲ್ಲಿ? ಪ್ಲೀಸ್ ನನಗೆ ಎದುರ್ಸಕ್ಕಂತನೂ ಹೋಗ್ಬೇಡಿ, ನಾನು ಹೆದರ್ತಿಲ್ಲ ನಿಮಗೆ. ನಿಮ್ಗೆ ಹೆಲ್ಪ್ ಮಾಡಬೇಕಂತ ಬರ್ತಾ ಇದೆ, ಎಷ್ಟು ಸಲ ಹೇಳ್ಬೇಕು ಅಂತ ಗೊತ್ತಾಯ್ತಿಲ್ಲ ನನಗಂತನೂ ನಿಜವಾಗ್ಲೂ ನಿಮಗೆ. ಸೊ ಗೈಸ್, ಇಲ್ಲಿ ನಾನು ನಿನ್ನೆ ನೋಡಿದ್ವಲ್ಲ ನಾಯ್ದು.
ಆವತ್ತು ಕ್ಲಿಯರಾಗಿ ತೋರಿಸಿಲ್ಲ ನಿಮಗೆ. ಇದು ಇಲ್ಲಿ ಬಂದು ಹೇಗೆ ಸಾಧ್ಯ ಅಂತಲೇ ಗೊತ್ತಾಗ್ತಿಲ್ಲ ನನಗಂತೂ. ನೀವು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ಇದು ಏನು ಸಾಧ್ಯ, ಇಲ್ಲಿ ಬಂದೇ ಸಾಯ್ಬೇಕಾ ಇಲ್ಲ ನೆಗೆಟಿವ್ ಎನರ್ಜಿಯಿಂದ ಸಾಯಿಸಿರೋದಂತ ಏನು ಕಮೆಂಟ್ ಮಾಡಿ. ಸೊ ಗೈಸ್, ನನಗೆ ನಿಮ್ಮ ಕಡೆಯಿಂದ ತುಂಬಾ ಸಪೋರ್ಟ್ ಬೇಕಿದೆ ಗೈಸ್. ಗೈಸ್, ನಿಮ್ಮ ಕಡೆಯಿಂದ ಸಿಕ್ಕಾಪಟ್ಟೆ ನನಗೆ ಎಲ್ಲಿ ಇದು ಬೇಕಿದೆ, ನಮ್ಗೆ ಸಪೋರ್ಟ್ ಬೇಕಿದೆ. ನಮ್ಮ ಚಾನಲ್ಲು ಸಿಕ್ಕಾಪಟ್ಟೆ ಗ್ರೋ ಆಗಬೇಕು. ಈ 10K subscriber. Hello, ಯಾರಿದ್ದೀರ ಅಲ್ಲಿ? ಪ್ಲೀಸ್ ಅಟ್ಯಾಕ್ ಮಾಡಬೇಡಿ ನನಗೆ. ಗೈಸ್ ಗೈಸ್ ನಗ್ತಿದೆ ಗೈಸ್, ಅಟ್ಯಾಕ್ ಮಾಡಬೇಡಿ ಅಂದರೆ. ಓಯ್, ಯಾರು? ಗೈಸ್ ಅಟ್ಯಾಕ್ ಮಾಡ್ತಿದೆ ಗೈಸ್, ನನ್ನ ತಲೆ ಮೇಲೆ ಬಿದ್ದರೆ ಅಷ್ಟೇ ಗೈಸ್. ಸೊ ಗೈಸ್, ಇಲ್ಲಿ ನಾವು ರಿಚುವಲ್ನ ಸ್ಟಾರ್ಟ್ ಮಾಡೋದಾ ಗೈಸ್? ಆದಷ್ಟು ಇಲ್ಲಿ ಸೇಫ್ ಇಲ್ಲ, ಎಷ್ಟೊತ್ತಾಗುತ್ತೋ ಒಂದು ಆದಷ್ಟು ಬೇಗನೆ ಮಾಡ್ಕೊಂಬನ್ನಿ. ನಿಮ್ಮ ಕಣ್ಣಿಗೆ ಕಾಣಿಸ್ಕೊಂಡ್ರೆ ಮಾತ್ರ ನಿಮ್ಮ ಟೈಮ್ ಸರಿ ಇರಲ್ಲ ಅಂತ, ಅಂದರೆ ಟೈಮ್ ಸರಿ ನನಗೆ ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಅಂತಲೇ ಹೇಳಿದ್ರು ಅವರು. ಸೊ ಅದಕ್ಕೇ ಸ್ಮೆಲ್ ಅಂತ ಸ್ಮೆಲ್ ಬರ್ತಿದೆ ರೂಮಲ್ಲಿ. ಸೊ ಓಕೆ ಗೈಸ್, ರಿಚುವಲ್ನ ಸ್ಟಾರ್ಟ್ ಮಾಡೋದಾ? ನಾನು ಇಲ್ಲಿ ಎಲ್ಲಾದರೂ ಕ್ಯಾಮ್ರಾ ಫಿಟ್ ಮಾಡ್ತೀನಿ. ಎಲ್ಲಿ ಕ್ಯಾಮ್ರಾ ಫಿಟ್ ಮಾಡೋದು ಗೊತ್ತಾಗ್ತಿಲ್ಲ. ಎಲ್ಲಿ ಯಾವ ಜಾಗ ಓಕೆ ಇರುತ್ತೆ, ಇಲ್ಲೇ ಮಾಡೋದ? ಇಲ್ಲಿ ಕೆಳಗಂತೂ ಕೂರೋಕ್ಕಾಗಲ್ಲ. ಸೆಂಟ್ರಲ್ ಮಾಡಬೇಕಂತ ಹೇಳಿದ್ರು. ಯಾವ ಸೆಂಟ್ರು, ಮನೆ ಫುಲ್ ಸೆಂಟ್ರ ಇಲ್ಲ ರೂಮ್ ಸೆಂಟ್ರ್ ಅಂತ ಗೊತ್ತಾಗ್ತಿಲ್ಲ. ಇಲ್ಲಿ ಮಾಡಿದ್ರೆ ಓಕೆ ಅನಿಸ್ತದೆ ನನಗೆ. ಪ್ಲೀಸ್ ಹೆದರಿಸ್ಬೇಡಿ, ಹೆದರ್ಕೋತಿಲ್ಲ ನಾನು. ಏನಕ್ಕೆ ಅಳ್ತಿದ್ದೀರಾ ಮಾತ್ರ ಹೇಳಿ ನನಗೆ. ಏನೋ ಇದು ಮಾಡ್ತಾ ಇದ್ದೀನಿ, ಏನಿಲ್ಲ ಅಲ್ಲ. ಪ್ಲೀಸ್ ಗೈಸ್, ರಿಚುವಲ್ ಸ್ಟಾರ್ಟ್ ಮಾಡಿದ್ದಂಗೆ ಸೌಂಡ್ ಬರ್ತಿದೆ. ಸೊ ನಿಮಗೆ ಅದು ತೋರಿಸಿಲ್ಲಲ್ಲ, ಅದು ಪ್ಯಾಕೆಟಲ್ಲಿ ಇದು ಏನೋ ಸಾಲ್ಟ್ ಟೈಪ್ ಇದೆ, ಸಾಲ್ಟೇ ಅನ್ಕೋತೀನಿ. ತೋರಿಸ್ತೀನಿ ನಿಮಗೆ. ಕ್ಯಾಮ್ರಾ ಸೆಟ್ ಮಾಡಿಕೊಂಡು ನೈಟ್ ವಿಷನ್ ಕ್ಯಾಮ್ರಾ ಸೆಟ್ ಮಾಡಿಲ್ಲಲ್ಲ.
ಸೊ ಗೈಸ್, ನೈಟ್ ವಿಷನ್ ಕ್ಯಾಮ್ರಾನ ಸೆಟ್ ಮಾಡೋದ. ಬೇಗ ಸಿಗು ಕೈಲಿ. ಸೊ ಗೈಸ್, ನೈಟ್ ವಿಷನ್ನ ಸೆಟ್ ಮಾಡ್ತೀನಿ. ಇಲ್ಲಿ ಓಕೆನಾ? ಇಲ್ಲಿ ಓಕೆ ಅನ್ನಿಸ್ತಿದೆ. ಸೊ ಇಲ್ಲಿ ಸೆಟ್ ಮಾಡ್ಬಿಟ್ಟು ನಿಮಗೆ ಆಮೇಲೆ ಸಿಗ್ತೀನಿ ಗೈಸ್.